ಪರಮೇಶ್ವರ ಸ್ವರೂಪರಾಗಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ Ramakrishna shastry ಮಾಡುವ ನಮಸ್ಕಾರಗಳು. ಇವತ್ತಿನ ದಿವಸ ಈ ವಿಡಿಯೋ ಮಾಡ್ತಿರ್ತಕ್ಕಂಥ ವಿಷಯ ಏನಪ್ಪ ಅಂದರೆ, ಇದೇ ತಿಂಗಳು ಅಂದರೆ ಏಪ್ರಿಲ್ ಇಪ್ಪತ್ತ ಮೂರನೇ ತಾರೀಕು ಮಂಗಳವಾರ ಪೌರ್ಣಮಿ. ಅವತ್ತಿನ ವಿಶೇಷ ಏನು ಅಂತಂತಂದರೆ ಚಿತ್ರಾ ಪೂರ್ಣಮಿ ಅಂತ ಕರೀತಾರೆ. ಈ ಚಿತ್ರಾ ಪೂರ್ಣಮಿ ಅಂತಂದರೆ ಏನು ಅನ್ನೋ ವಿಚಾರವನ್ನು ನಾನು ಅದರ ವಿಶೇಷವನ್ನು ತಿಳಿಸ್ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡೋದಕ್ಕೆ ಈ ವಿಡಿಯೋವನ್ನು ನಾನು ಮಾಡ್ತಾಯಿದ್ದೀನಿ. ಈ ಚಿತ್ರ ಪೂರ್ಣಮಿ ಯಾತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಯಾತಕ್ಕೆ ಇದನ್ನು ಆಚರಣೆ ಮಾಡ್ತಾ ಇರ್ತಾರೆ, ಯಾಕೆ ಆಚರಿಸಬೇಕು ಅನ್ನೋದನ್ನು ನಾವು ತಿಳ್ಕೊತಾ ಹೋಗೋಣ. ಚಿತ್ರಾ ಪೂರ್ಣಮಿ ಅಂತಕ್ಕಂಥದ್ದು ಚಿತ್ರಗುಪ್ತನ ಒಂದು ಹುಟ್ಟುಹಬ್ಬ. ಯಾರಪ್ಪ ಇದು ಚಿತ್ರಗುಪ್ತ ಅಂತ ಅನಿಸಿದ್ರೆ, ನರಕಾಧಿಪತಿಯಾಗಿರ್ತಕ್ಕಂತಹ ಯಮಧರ್ಮರಾಜನ ಆಸ್ಥಾನದಲ್ಲಿ ಎಲ್ಲ ಜೀವಿಗಳ ಅಂದರೆ ಹುಟ್ಟಿನಿಂದ ಸಾಯುವವರೆಗೂ ಯಾವ ಎಲ್ಲ ಜೀವಿಗಳ ಒಂದು ಲೆಕ್ಕಾಚಾರವನ್ನು ಬರೆದು ಆ ಜೀವಿ ಮರಣ ಹೊಂದಿದ ನಂತರ ಯಮಲೋಕದಲ್ಲಿ ಆ ಧರ್ಮರಾಯನ ಅಂದರೆ ಯಮಧರ್ಮರಾಯನ ಒಂದು ಆಸ್ಥಾನದಲ್ಲಿ ದರ್ಬಾರ್ನಲ್ಲಿ ಆ ವ್ಯಕ್ತಿ ಹುಟ್ಟಿನಿಂದ ಸಾವಿನವರೆಗೂ ತಾನು ಮಾಡಿರ್ತಕ್ಕಂತಹ ಅಂದರೆ ಅವನು ಮಾಡಿರ್ತಕ್ಕಂತಹ ಪಾಪಕರ್ಮಗಳು, ಪುಣ್ಯಕಾರ್ಯಗಳು ಇತ್ಯಾದಿಗಳ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಕ್ಕಂತಹ ಹಾಗೂ ಅದನ್ನು ಆ ಯಮಧರ್ಮರಾಜನಿಗೆ ತಿಳಿಸಿ ಸೂಕ್ತವಾಗಿರ್ತಕ್ಕಂತಹ ಶಿಕ್ಷೆಯನ್ನು ಅಥವಾ ಅವನು ಅತ್ಯಂತ ಪುಣ್ಯಶಾಲಿಯಾಗಿದ್ದರೆ ಅವನಿಗೆ ಮೋಕ್ಷವನ್ನು ಕೊಡ್ತಕ್ಕಂತಹ ಒಂದು ಯಾವುದೇ ಪಕ್ಷಪಾತ ಇಲ್ಲದೆ, ಯಾವುದೇ ವಿಧವಾಗಿರ್ತಕ್ಕಂತಹ ಅಸತ್ಯಕ್ಕೆ ಅವಕಾಶ ಕೊಡದೆ ನ್ಯಾಯಯುತವಾಗಿ ನಡ್ಕೊಳ್ತಕ್ಕಂತಹ ಆ ದರ್ಬಾರ್ನಲ್ಲಿ ಈ ಒಂದು ವಿಷಯಗಳನ್ನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತಕ್ಕಂತಹ ಮಹಾನ್ ಭಾವನೆ ಆ ಚಿತ್ರಗುಪ್ತ. ಈ ಚಿತ್ರಗುಪ್ತ ಈ ಒಂದು ವಿಚಾರಗಳನ್ನು ತಿಳಿಸ್ಕೊಡ್ತಾ ಇರ್ತಕ್ಕಂತಹ ಆ ಒಂದು ಕೋರ್ಟ್ನಲ್ಲಿ, ಆ ಒಂದು ನ್ಯಾಯಸ್ಥಾನದಲ್ಲಿ ಇವರಿಗೆ ಸಾಕ್ಷಿಯನ್ನು ಹೇಳ್ತಕ್ಕಂಥವರು ಶ್ರವಣಿ ಶ್ರಾವಣಿ ಅಂತ ಹೇಳಿ, ಜೊತೆಯಲ್ಲಿ ಸೂರ್ಯ ಮತ್ತು ಅಗ್ನಿ ಕೂಡ ಇರ್ತಾರೆ ಅಂತ ಗರುಡ ಪುರಾಣದಲ್ಲಿ ಹೇಳ್ತಾರೆ. ಈ ಶ್ರವಣ ಮತ್ತು ಶ್ರಾವಣಿ ಅಂತಕ್ಕಂಥವರು ಪ್ರತಿ ಕ್ಷಣದಲ್ಲೂ ಒಬ್ಬೊಬ್ಬ ಜೀವಿ ಜೊತೆಯಲ್ಲಿ ಅವರು ಮಾಡ್ತಕ್ಕಂತಹ ಪ್ರತಿಯೊಂದು ವಿದ್ಯಮಾನಗಳನ್ನು ಕೂಡ ಅವರು ತಿಳ್ಕೊತಾರೆ. ಹಾಗೆ ಅವರೇ ಇಂತಹ ಒಂದು ನ್ಯಾಯಸ್ಥಾನದಲ್ಲಿ ಸಾಕ್ಷಿಯನ್ನು ಹೇಳ್ತಕ್ಕಂಥವರಾಗಿರ್ತಾರೆ. ಇಂತಹ ಒಂದು ನ್ಯಾಯಸ್ಥಾನದಲ್ಲಿ, ಯಮಧರ್ಮನ ಆಸ್ಥಾನದಲ್ಲಿ ಈ ನ್ಯಾಯವನ್ನು ಕೊಡ್ತಕ್ಕಂತಹ, ಹಾಗೆ ಅದಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲ ವಿಚಾರಗಳನ್ನು ಕೂಡ ಬರೆದಿರ್ತಕ್ಕಂತಹ ಜವಾಬ್ದಾರಿ, ಅತ್ಯಂತ ಶ್ರೇಷ್ಠವಾದ ಜವಾಬ್ದಾರಿಯನ್ನು ಚಿತ್ರಗುಪ್ತ ಹೊಂದಿರ್ತಾನೆ. ಇಂತಹ ಮಹಾನುಭಾವನ ಹುಟ್ಟಿದ ಹಬ್ಬ ಈ ದಿವಸ. ಈ ಚಿತ್ರ ಪೂರ್ಣಮಿ ಚೈತ್ರ ಮಾಸದಲ್ಲಿ ಬರ್ತಕ್ಕಂತಹ ಪೌರ್ಣಮಿ ದಿವಸ. ಈ ಪೌರ್ಣಮಿಯ ದಿವಸ ಏನು ಮಾಡಬೇಕು ಅನ್ನೋದನ್ನು ಹೇಳೋದಕ್ಕಿಂತ ಮುಂಚೆ ಈ ಚಿತ್ರಗುಪ್ತ ಹುಟ್ಟಿದ ಹೇಗೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಚಿತ್ರಗುಪ್ತ ಹೇಗೆ ಹುಟ್ಟಿದ ಅಂತಂದರೆ, ಜಗನ್ಮಾತೆಯಾಗಿರ್ತಕ್ಕಂತಹ ಪಾರ್ವತಿ ದೇವಿ ಚಿತ್ರವನ್ನು ಬರೀತಾಳಂತೆ. ಅದರಿಂದ ಉದ್ಭವಿಸಿರ್ತಕ್ಕಂತಹ ಈ ಚಿತ್ರಗುಪ್ತ. ಹಾಗಾಗಿ ಚಿತ್ರದಿಂದ ಹುಟ್ಟಿರ್ತಕ್ಕಂತಹ ಇವನನ್ನು ಚಿತ್ರಗುಪ್ತ ಅಂತ ಹೇಳಿ ಕರೆದರು. ಹಾಗೆ ಜಗನ್ಮಾತೆಯಾಗಿರ್ತಕ್ಕಂತಹ ಆ ಪಾರ್ವತಿ ಈ ಚಿತ್ರಗುಪ್ತನನ್ನು ಗೋವು ಅಂದರೆ ಕಾಮಧೇನುವಿನ ಗರ್ಭದಿಂದ ಅವನನ್ನು ತೆಗಿತಾಳಂತೆ. ಹಾಗಾಗಿ ಇವನು ಕಾಮಧೇನುವಿನ ಗರ್ಭದಿಂದ ಕೂಡ ಜಯಿಸಿರ್ ಜನಿಸಿರ್ತಾನೆ. ಇಂತಹ ಮಹಾನುಭಾವನ ಒಂದು ಹುಟ್ಟುವ ಹಬ್ಬನೇ ಈ ಚಿತ್ರಾ ಪೂರ್ಣಮಿ. ಚೈತ್ರ ಮಾಸದಲ್ಲಿ ಬರ್ತಕ್ಕಂತಹ ಪೌರ್ಣಮಿ ದಿವಸ ಆಚರಿಸ್ತಕ್ಕಂಥದ್ದು. ಹಾಗಾದರೆ ಈ ಚಿತ್ರ ಪೂರ್ಣಮಿನ ಹೇಗೆ ಆಚರಿಸಬೇಕು? ಇವನಿಗೇನಾದರೂ ಕಲಶ ಪೂಜೆ ಅಥವಾ ಇನ್ನೇನಾದರೂ ವ್ರತ ಅಂತ ಇದೆಯಾ ಅಂದರೆ ಹಾಗೆಲ್ಲ ಏನೂ ಇಲ್ಲ. ನಿಮ್ಮ ಮನೆಯ ದೇವರು ಕುಲದೇವತೆಯನ್ನು ನೀವು ಪ್ರತಿನಿತ್ಯ ಹೇಗೆ ಪೂಜೆ ಮಾಡ್ತೀರೋ ಹಾಗೆ ಪೂಜೆ ಮಾಡುವಾಗ ಇವನ ಹೆಸರನ್ನು ಸೇರಿಸಿ ಪೂಜೆ ಮಾಡೋದು. ಹೇಗೆ ಅಂತಂದರೆ, ಈಗ ನೀವು ನಾರಾಯಣನನ್ನು ಪೂಜೆ ಮಾಡ್ತಾ ಇದ್ದೀರಿ ಅಂದರೆ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ ಅಂತ ಹೇಗೆ ಆ ಕೇಶವ ನಾಮಾದಿಗಳನ್ನು ಹೇಳ್ತೀರೋ, ಈಶ್ವರನ ಪೂಜೆಯನ್ನು ಮಾಡುವಾಗ ಶಿವಾಯ ನಮಃ, ಮಹೇಶ್ವರಾಯ ನಮಃ, ಶಂಭವೇ ನಮಃ, ಪಿನಾಕಿನ್ಯೇ ನಮಃ ಅಂತ ಹೇಗೆ ಹೇಳ್ತೀರೋ, ತಾಯಿಯನ್ನು ಪೂಜೆ ಮಾಡುವಾಗ ಬ್ರಾಹ್ಮೇ ನಮಃ, ಮಹೇಶ್ವರ್ಯೇ ನಮಃ, ಕೌಮಾರ್ಯೇ ನಮಃ ಅಂತ ಹೇಗೆ ಜಗನ್ಮಾತೆಯನ್ನು ಪೂಜೆ ಮಾಡ್ತೀರೋ, ಹಾಗೆ ನಿಮ್ಮ ನಿಮ್ಮ ಕುಲದೇವರನ್ನು ಪೂಜೆ ಮಾಡ್ತಾ ಇರ್ತಕ್ಕಂಥ ಜೊತೆಯಲ್ಲಿ ಒಂದು ಹನ್ನೆರಡು ಸರ್ತಿ ಚಿತ್ರಗುಪ್ತಾಯ ನಮಃ, ಚಿತ್ರಗುಪ್ತಾಯ ನಮಃ, ಚಿತ್ರಗುಪ್ತಾಯ ನಮಃ ಅಂತ ಹೇಳಿ ಆ ಚಿತ್ರಗುಪ್ತನ ಹೆಸರನ್ನು ಹೇಳೋದು ಇಷ್ಟೇ. ಬಾಕಿದೆಲ್ಲ ಕೂಡ ನಿಮ್ಮ ನಿತ್ಯ ವಿಧಿಯಲ್ಲಿ ನಿತ್ಯ ಪೂಜೆ ಮಾಡುವಾಗ ಹೇಗೆ ಮಾಡ್ತೀರೋ ಹಾಗೆ ಮಾಡ್ತಕ್ಕಂಥದ್ದು. ಇಂತಹ ಒಂದು ಪೂಜೆಯನ್ನು ಮಾಡಿ ಏನು ಕೇಳ್ಕೋಬೇಕು ಅಂತಂದರೆ, ನಮ್ಮ ಹುಟ್ಟಿನಿಂದ ಸಾಯುವವರೆಗೂ, ಅಂದರೆ ಜೀವಿ ಹುಟ್ಟಿನಿಂದ ಸಾಯುವವರೆಗೂ ಅವನು ಮಾಡ್ತಕ್ಕಂಥ ಪಾಪಕರ್ಮಗಳಲ್ಲಿ ಜ್ಞಾನತಃ ಅಜ್ಞಾನತಃ ತಿಳಿದು ತಿಳಿದೇ ಮಾಡ್ತಿರ್ತಕ್ಕಂತಹ ಅಪರಾಧವನ್ನು ಕ್ಷಮಿಸಿ, ನಾವು ಇನ್ನು ಮುಂದಕ್ಕೆ ಇಂತಹ ಅಪರಾಧಗಳನ್ನು ಮಾಡೋದಿಲ್ಲ, ನಮ್ಮ ಅಪರಾಧಗಳನ್ನು ಕ್ಷಮಿಸು ತಂದೆ ಅಂತ ಹೇಳಿ ಆ ಚಿತ್ರಗುಪ್ತನನ್ನು ಪ್ರಾರ್ಥನೆಯನ್ನು ಮಾಡಿದ್ದೆ ಆದರೆ ಪುಣ್ಯ ಫಲ ಪ್ರಾಪ್ತವಾಗುತ್ತೆ, ಪಾಪಗಳು ನಶಿಸುತ್ತೆ ಅಂತ ಹೇಳಿ ಹಾಗೆ ಹೇಳ್ತಾರೆ. ಹಾಗಾಗಿ ಇಂತಹ ಒಂದು ಅಮೋಘವಾಗಿರ್ತಕ್ಕಂತಹ ಪುಣ್ಯಕರವಾಗಿರ್ತಕ್ಕಂತಹ ದಿವಸದಲ್ಲಿ ಈ ಚಿತ್ರಗುಪ್ತನನ್ನು ನೆನೆದು ಚಿತ್ರಗುಪ್ತನನ್ನು ಪೂಜೆಯನ್ನು ಮಾಡ್ತಕ್ಕಂಥದ್ದು. ಹಾಗೆ ಈ ಚಿತ್ರಗುಪ್ತನ ಒಂದು ಕಥೆಯನ್ನು ಹೇಳ್ತಾ ನನಗೆ ಇನ್ನೊಂದು ಕಥೆ ಜ್ಞಾಪಕ ಬರುತ್ತೆ. ಒಮ್ಮೆ ದೇವಲೋಕದ ರಾಜನಾಗಿರ್ತಕ್ಕಂತಹ ಇಂದ್ರದೇವ, ಆ ಇಂದ್ರದೇವ ಏನು ಮಾಡ್ತಾನೆ, ಅವನ ಆಸ್ಥಾನದಲ್ಲಿದ್ದಂತಹ ಎಲ್ಲರೂ ಕೂಡ ಮಾತಾಡ್ತಾ ಕೂತಿರ್ತಕ್ಕಂಥ ಸಂದರ್ಭದಲ್ಲಿ ಬೃಹಸ್ಪತಿ ಗುರು, ಆ ಗುರುವನ್ನು ಯಾವುದೋ ಮಾತಲ್ಲಿ ಮಾತಿನ ಬರದಲ್ಲಿ ಅಪನಿಂದನೆ ಮಾಡ್ತಾನೆ, ಅಗೌರವವನ್ನು ತೋರಿಸ್ತಾನೆ. ಈ ಒಂದು ಕಾರಣಕ್ಕೆ ಗುರುವಿನ ಕ್ರೋಧಕ್ಕೆ ಅವನು ಒಳಗಾಗ್ಬಿಡ್ತಾನೆ. ಯಾವಾಗ ಅವನು ಗುರುವಿನ ಕ್ರೋಧಕ್ಕೆ ಒಳಗಾಗ್ದಾನೋ ಅವನಿಗೆ ತಕ್ಷಣವೇ ಪಾಪ ಅಂಟಿಕೊಂಡು ಬಿಡುತ್ತೆ. ಅದಕ್ಕೆ ಅವನು ಆ ಪಾಪ ಪರಿಹಾರವನ್ನು ಮಾಡ್ಕೋಬೇಕಾದಂಥ ಸಂದರ್ಭ ಏರ್ಪಾಡಾಗತ್ತೆ. ಯಾವಾಗಲೂ ಕೂಡ ಯಾವ ಒಂದು ಶಾಪಕ್ಕೆ ಯಾವಾಗ ಒಳಗಾಗ್ತೀವಿ ಅಂತ ಗೊತ್ತಾಗೋದಿಲ್ಲ. ಗುರು ನಿಂದನೆ, ಮಾತೃ ನಿಂದನೆ, ಪಿತೃ ನಿಂದನೆ, ಹೀಗೆ ಇವುಗಳೆಲ್ಲ ಮಾಡೋದ್ರಿಂದ ಅನೇಕ ಪಾಪಗಳಿಗೆ ಗುರಿಯಾಗಬೇಕಾಗತ್ತೆ. ಹಾಗಾಗಿ ಈ ಇಂದ್ರ ಗುರುವಿನ ನಿಂದನೆ ಮಾಡಿಬಿಟ್ಟಿದ್ದಾನೆ. ಹಾಗಾಗಿ ಅವನು ಒಂದು ಪಾಪಕ್ಕೆ ಒಳಗಾಗ್ಬಿಟ್ಟಿದ್ದಾನೆ. ಅವನಿಗೆ ಆಮೇಲೆ ಅವನು ಮಾಡಿದಂತಹ ಅಪರಾಧ ಅವನಿಗೆ ತಿಳಿಯುತ್ತೆ. ತಿಳಿದಾಗ ಮತ್ತೆ ಆ ಬೃಹಸ್ಪತಿಗಳಿಗೆ, ಬೃಹಸ್ಪತ್ಯಾಚಾರ್ಯರಿಗೆ, ಆ ಗುರುವಿಗೆ ನಮಸ್ಕಾರವನ್ನು ಮಾಡಿ ಹೇಳ್ತಾನೆ, ನನ್ನಿಂದ ಅಪರಾಧ ಆಗೋಗಿದೆ, ಅಹಂಕಾರದಿಂದ ನಾನು ಈ ರೀತಿಯಾಗಿ ವರ್ತಿಸಬೇಕಾಗಿತ್ತು, ನನ್ನನ್ನು ಕ್ಷಮಿಸಿ, ಇದಕ್ಕೆ ಪರಿಹಾರ ಏನು ಅಂತ ಅವನು ಕೇಳ್ತಾನೆ. ಕೇಳಿದಾಗ ಬೃಹಸ್ಪತಿ ಗುರು ಏನು ಹೇಳ್ತಾರೆ ಅಂತಂದರೆ, ನೀನು ಭೂಲೋಕಕ್ಕೆ ಹೋಗಪ್ಪ, ಹೋಗಿ ಅಲ್ಲಿ ಎಲ್ಲ ಕ್ಷೇತ್ರಗಳ ದರ್ಶನವನ್ನು ಮಾಡಬೇಕು, ತೀರ್ಥಯಾತ್ರೆಯನ್ನು ಮಾಡಬೇಕು ಅಂತ. ನೋಡಿ, ತೀರ್ಥಯಾತ್ರೆಗಳನ್ನು ಮಾಡೋದ್ರಿಂದ ಏನು ಫಲ ಅನ್ನೋದು, ಮಾಡಿರ್ತಕ್ಕಂಥ ಪಾಪಗಳನ್ನು ಕಳ್ಕೊಳ್ಬೇಕು ಅಂದಾಗ ತೀರ್ಥಯಾತ್ರೆಗಳನ್ನು ಮಾಡಬೇಕಂತೆ. ಹಾಗಾಗಿ ಗುರು ಆ ದೇವೇಂದ್ರನಿಗೆ ತೀರ್ಥಯಾತ್ರೆಯನ್ನು ಮಾಡು ಅಂತ ಹೇಳಿ ಅವನಿಗೆ ಉಪದೇಶವನ್ನು ಕೊಡ್ತಾರೆ. ಯಾವಾಗ ಈ ಗುರುಗಳು ಆದೇಶವನ್ನು ಕೊಟ್ಟರೋ ಆ ಆದೇಶದಂತೆ ದೇವೇಂದ್ರ ಭೂಮಿಗೆ ಬರ್ತಾನೆ. ಇಲ್ಲಿರ್ತಕ್ಕಂತಹ ಕ್ಷೇತ್ರಗಳಿಗೆ, ಪುಣ್ಯ ಕ್ಷೇತ್ರಗಳಿಗೆ ದರ್ಶನ ಕೊಡ್ತಾನೆ, ಪುಣ್ಯ ನದಿಗಳಲ್ಲಿ ಸ್ನಾನವನ್ನು ಮಾಡ್ತಾನೆ.
ಇದರಿಂದ ಹಾಗೆ ಪೂಜೆಗಳನ್ನು ಮಾಡ್ತಾ ಬಂದಾಗ ಒಂದು ಕಡೆ ಪರಮೇಶ್ವರನ ಲಿಂಗದ ದರ್ಶನವಾಗುತ್ತೆ. ಆ ಲಿಂಗದ ಪೂಜೆ ಮಾಡಿ ತಾನು ಮಾಡಿರ್ತಕ್ಕಂತಹ ಒಂದು ಪಾಪವನ್ನು ಕಳ್ಕೊಂಡು ಮತ್ತೆ ಅವನು ಹಿಂದಿರುಗುತ್ತಾನೆ. ಈ ಒಂದು ದೇವೇಂದ್ರ ತನ್ನ ಪಾಪವನ್ನು ಕಳ್ಕೊಂಡು, ಅಂದರೆ ಗುರುವಿನಿಂದ ಆಗಿರ ಗುರುವಿನ ನಿಂದನೆಯಿಂದ ಆಗಿರ್ತಕ್ಕಂತಹ ಪಾಪ ಕರ್ಮಗಳನ್ನು ಕಳ್ಕೊಂಡು ಶುದ್ಧನಾದ ದಿವಸ ಕೂಡ ಇದೇ ಚಿತ್ರಾ ಪೂರ್ಣಮಿ ದಿವಸ. ಹಾಗಾಗಿ ಮನುಷ್ಯ ತಾನು ಮಾಡಿರ್ತಕ್ಕಂತಹ ಪಾಪಕರ್ಮಗಳಿಂದ ಮುಕ್ತಿಯನ್ನು ಹೊಂದಬೇಕಂದ್ರೆ ಯಮಧರ್ಮರಾಜನಿಗೆ ಎಲ್ಲ ರೀತಿಯ ಸತ್ಯ ವಿವರಣೆಗಳನ್ನು ಕೊಡ್ತಕ್ಕಂತಹ ಚಿತ್ರಗುಪ್ತನ ಒಂದು ಹುಟ್ಟುಹಬ್ಬದ ದಿವಸ ಈ ಹುಣ್ಣು ಏನು ಚೈತ್ರ ಮಾಸದ ಹುಣ್ಣಿಮೆ. ಹಾಗಾಗಿ ಇಂತಹ ಒಂದು ಪುಣ್ಯಕರವಾದಂತಹ ದಿವಸದಲ್ಲಿ ಚಿತ್ರಗುಪ್ತನನ್ನು ನೆನೆದು ಅವನ ಹೆಸರನ್ನು ಹೇಳಿ ಚಿತ್ರಗುಪ್ತ ಎನೋಹ ಅಂತ ಹೇಳಿ ಒಂದು ಹನ್ನೆರಡು ಸರ್ತಿ ನಮಸ್ಕಾರವನ್ನು ಮಾಡೋದು, ಪೂಜೆಯನ್ನು ಮಾಡೋದು. ಆ ವಿ ದಿವಸ ಚೈತ್ರ ಮಾಸದ ಪೌರ್ಣಮಿ ದಿವಸ ಸಾಮಾನ್ಯವಾಗಿ ಯಾವುದಾದ್ರೂ ಒಂದು ಚಿತ್ರಾನ್ನವನ್ನು ಅಥವಾ ಪಾಯಸವನ್ನು ಮಾಡ್ತಕ್ಕಂಥದ್ದು ಯಾವುದಿದೆಯೋ ಅದನ್ನು ದೇವರಿಗೆ ಪೂಜೆಯನ್ನು ಮಾಡಿ ಸಮರ್ಪಣೆಯನ್ನು ಮಾಡಿ ತಾವು ಮಾಡಿರ್ತಕ್ಕಂಥ ಪಾಪಗಳೆಲ್ಲ ಕಳೆದು ಪುಣ್ಯಭಾಜನರಾಗಿ ನಮಗೆ ಎಲ್ಲ ರೀತಿಯ ಸುಖ ಶಾಂತಿ ನೆಮ್ಮದಿ ಕೊಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಡ್ತಕ್ಕಂತಹ ಈ ಶುಭ ದಿವಸ ಇದೇ ತಿಂಗಳು ಇಪ್ಪತ್ತ ಮೂರನೇ ತಾರೀಕು ಮಂಗಳವಾರ ಬಂದಿದೆ. ತಾವುಗಳು ಕೂಡ ಇಂತಹ ಒಂದು ಶುಭ ಕಾರ್ಯದಲ್ಲಿ ಶುಭ ದಿವಸದಲ್ಲಿ ಆ ಚಿತ್ರಗುಪ್ತನನ್ನು ನೆನೆಸ್ಕೊಂಡು ತಮ್ಮ ಪಾಪಗಳನ್ನು ಕೂಡ ಕಳ್ತ ಕಳ್ಕೊಳ್ತಕ್ಕಂತಹ ಒಂದು ಪ್ರಯತ್ನವನ್ನು ಮಾಡಲಿ ಅನ್ನೋಂಥ ಒಂದು ಉದ್ದೇಶದಿಂದ ತಮಗೆಲ್ಲರಿಗೂ ಕೂಡ ಈ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಪ್ರತಿಯೊಬ್ಬರು ಕೂಡ ತಮ್ಮ ಶಕ್ತಿಯಾನುಸಾರ ಆ ಚಿತ್ರಗುಪ್ತನನ್ನು ನೆನೆದು ನಮಸ್ಕಾರ ಮಾಡಿ ಆರಾಧನೆ ಮಾಡಿ ತಮಗೆಲ್ರಿಗೂ ಶುಭವಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.